ಓಪ್ನಿಂಗಲ್ಲಿ ನಿಮಗೆ ಅವಾಗ ಸಪೋರ್ಟ್ ಮಾಡಿದಂಥವ್ರು ಚಿತ್ರರಂಗದಲ್ಲಿ ಯಾರು ಅಂತ?
ಚಿತ್ರರಂಗದಲ್ಲಿ ಸಿ ನೋಡಿ, ಫಸ್ಟ್ ಬಂದು ಆಪ್ರೇಷನ್ ಅಂತ ಮೂವಿ,
ಹ್ಮ್ ಅಂಬರೀಷ್.
ಅಂಬರೀಷ್ ಅಣ್ಣ.
ಹ್ಮ್
ಅಲ್ಲಿ ಶೂಟಿಂಗ್ ನಡೀತಿತ್ತು.
ಹ್ಮ್
ಉಪೇಂದ್ರ ಪರಿಚಯ ಆಗಿದ್ದರು, ನಾನು ಅವ್ರ ಜೊತೆ ಸೇರ್ಕೊಂಡಿದ್ದೆ, ಆ್ಯಕ್ಟಿಂಗ್ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಂಬರೀಷ್ ಅಣ್ಣೇ ಏನು ಸ್ಟೈಲಾಗಿದ್ದಾನೆ ಹುಡುಗ, ಹಾಕೋ ಬಣ್ಣ ಹಚ್ಚಿಸೋದು ಅಂತ ಅವರು ನಿಲ್ಲಿಸೋದು.
ಹ್ಮ್ ಹ್ಮ್ ಹ್ಮ್
ಅವ್ರ ಪಕ್ಕ ನಿಂತ್ಕೊಳ್ತಾ ಇದ್ವಿ, ಬುಕ್ಕೆಲ್ಲ ಮಾಸ್ಕ್ ಕವರ್ ಹಾಕಿ ಗನ್ ಇಟ್ಕೊಂಡು.
ಹ್ಮ್ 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 ಹ್ಮ್
ಆಮೇಲೆ ಅವ್ರು ಹಿಂಗೆ ನೋಡಿದರು, ಉಡುಪಿ ಎಲ್ಲ ಗೊತ್ತಾಯ್ತು ಅವರಿಗೆ. ಅವರು ಅವರನ್ನು ಪ್ರೀತಿಸುವ ಸ್ಟೈಲೇ ಬೇರೆಯವರು.
ಹ್ಮ್
ಅಂಬರೀಷ್ ಅಣ್ಣ ಥರ ಇನ್ನೊಬ್ಬ ಹುಟ್ಟಲ್ಲ, ಅದು ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅದು ಒಂದೇ ಒಂದು ಕರ್ನಾಟಕದ ಒಂದು ಪೀಸ್ ಎಂಬುದಂತ ವರ್ಲ್ಡ್ ವೈಡಲ್ಲಿ ಒಂಥರ ಹೆಸರು.
ಹ್ಮ್ ಹ್ಮ್
ಅಣ್ಣವ್ರ ಹೆಸರೇ ಬೇರೆ, ಅವ್ರ ದೇವರು, ಅವರು ಅವರೊಂದು ದೇವ್ರ ಥರ ನೋಡ್ಕೊಳ್ಳೋರು.
ಹ್ಮ್
ಅಂಬರೀಷ್ ಅಣ್ಣ ಬಂದು ಹುಲಿ ಅದು, ಎಲ್ಲರೂ ಅವರನ್ನು ಬಯಸ್ಕೊಂಡೇ ಪ್ರೀತಿ ಮಾಡೋರು.
ಹ್ಮ್ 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 ಹ್ಮ್
ಲೆಜೆಂಡ್ ಹೆಂಗೆ ಅಂದರೆ, ಸಿ ನಿಮಗೆ ರಜನಿಕಾಂತಿಗೆ ಯಾರು ಬೈಕೊಂಡು ಫ್ರೆಂಡ್ ಫ್ರೆಂಡ್ ಇದ್ದಾರೆ? ಅಂಬರೀಷ್ ಅಣ್ಣ ಅಲ್ವಾ?
ಹ್ಮ್ ಹೌದು.
ಹಿಂದಿಗೆ ಹೋದರೆ ಶತ್ರುಘ್ನ ಸಿನ್ಹಾ ಹುಲಿ, ಇವರು ಬಾಯಿ ಬಂದ ಬೈದು ಕರಿತಾರೆ, ಅಂದರೆ ಕ್ಲೋಸ್.
ಹ್ಮ್ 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 ಹ್ಮ್
ಆಂಧ್ರಕ್ಕೆ ಹೋಗಿ ಅಲ್ಲಿ ನಮಗೆ ಸಾಕಲ್ಲ, ನಮ್ಮ ಇಂಡಸ್ಟ್ರಿಯ ದೊಡ್ಡ ಒಬ್ಬ ವ್ಯಕ್ತಿ.
ಭಾಷೆ ಮಾತಾಡೋದು ಭಾಷೆ ಒರಟಾದ ಮನಸ್ಸಷ್ಟೇ.
ಹೌದು, ಎಲ್ಲರನ್ನು ಪ್ರೀತಿಸಿ ಈ ಥರದ ಒಬ್ಬ ಹೀರೋ ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ ರೀ ಇವರು.
ಹ್ಮ್ ಹ್ಮ್ ಹ್ಮ್
ಅದ್ರ ವ್ಯಾಲ್ಯೂ ನಮಗೆ ಇನ್ನೂ ಇಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹೌದು.
ಎಲ್ಲ ಇಂಡಸ್ಟ್ರಿ ನಾವು ಕೈಯಲ್ಲಿ ಹಿಡ್ಕೊಳ್ತಾ ಇದ್ರಲ್ಲ, ಈಗ ಯಾರಿದ್ದಾರೆ ಹಂಗೆ ಹಿಡ್ಕೊಳ್ಳೋಕ್ಕೆ?
ಹ್ಮ್
ಪುನೀತ್ ಅವರು ಇದ್ದರು, ಪಾಪ ಅವರು ದೇವರು ಕಳ್ಕೊಂಬಿಟ್ಟ.
ಹ್ಮ್ ಹ್ಮ್
ಈಗ ನಾನು ಹೇಳೋದು, ಎಲ್ಲ ಚಿತ್ರರಂಗದವರನ್ನು ಜೊತೆಲಿ ಇಟ್ಕೊಂಡು ಹೋಗುವಂಥ ಒಬ್ಬ ನಾಯಕ ನಟ, ನಾಯಕ ನಟ ಅಲ್ಲ, ನಾಯಕ ಅಂಬರೀಷ್ ಅಣ್ಣ.
ಹ್ಮ್ ಹ್ಮ್ ಆಯ್ತು. ಹ್ಮ್
ಅವರು ಎಷ್ಟು ನಮ್ಮನ್ನೆಲ್ಲ ಹೆಂಗೆ ಪ್ರೀತಿಸಿದರು.
ಹ್ಮ್.